ಗಣೇಶ ಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ಎರಡು ಸಾವಿರದ ಹದಿನಾಲ್ಕರಿಂದ ಸ್ಟಾರ್ಟ್ ಆಗಿ ಈಗ ದಶಮಾನೋತ್ಸವ ಆಚರಿಸುತ್ತಿರುವಂಥ ನಮ್ಮ ಓಂಕಾರ್ ಯುವ ಸೇವಾ ಸಮಿತಿಯ ಹತ್ತನೇ ವರ್ಷದ ಈ ಗಜಾನನ ಸೇವಾ ಸಮಿತಿಗೆ ಈಗ ಹತ್ತನೇ ವರ್ಷ ತುಂಬಿದೆ. ಈ ವರ್ಷ ನಾವು ಪರಿಸರ ಸ್ನೇಹಿ ಹಾಗೂ ರಾಮಾಯಣ ಕಾನ್ಸೆಪ್ಟ್ ಇರುವಂಥ, ಮಹಾಭಾರತ ಕಾನ್ಸೆಪ್ಟ್ ಇರುವಂಥ ನ- ವೇದವ್ಯಾಸರು ಮತ್ತು ವಿಘ್ನೇಶ್ವರ ಬರೆದಂಥ ಮಹಾಭಾರತ ಕಾನ್ಸೆಪ್ಟಿನ ವಿಘ್ನೇಶ್ವರನು ಪರಿಸರ ಸ್ನೇಹಿ ಮಣ್ಣಿನ ಗಣಪತಿಯನ್ನು ಸ್ಥಾಪನೆ ಮಾಡಿದ್ದೇವೆ. ಪ್ರತಿ ವರ್ಷವೂ ನಾವು ಮಣ್ಣಿನ ಗಣಪತಿ ಸ್ಥಾಪನೆ ಮಾಡಿ ಇಲ್ಲಿನ ಸುತ್ತಮುತ್ತಲಿನ ಜನಗೆ ಜನ ಜನಗಳಿಗೆ ಆ, ನೋಡುವಂಥ ಪ್ರತಿಯೊಂದು ಕಲ್ಚರ್ ಆ್ಯಕ್ಟಿವಿಟೀಸ್ ಆಗಲಿ, ಕೆಲವೊಂದು ಬಡ ವಿದ್ಯಾರ್ಥಿಗಳಿಗೆ ಬುಕ್ಸ್ ವಿತರಣೆ ಆಗಲಿ, ಬ್ಯಾಗ್ ವಿತರಣೆಗಳಾಗಲಿ, ಪಠ್ಯಪುಸ್ತಕಗಳನ್ನು ನೀಡಿ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಕೂಡ ತುಂಬ ಅದ್- ಅದ್ಧೂರಿಯಿಂದ ಮಾಡ್ಕೊತ ಬಂದು ಇದು ಹತ್ತನೇ ವರ್ಷ ಆಗಿದೆ. ಈ ನಮ್ಮ ಹತ್ತನೇ ವರ್ಷಕ್ಕೆ ಎಲ್ಲರೂ ಸಹಕರಿಸಿ ಮಾನವೀಯ ಎಲ್ಲ ದೇಣಿಗೆದಾರರಿಗೂ ಮತ್ತು ನಮ್ಮ ಸಮಿತಿಯ ಎಲ್ಲ ಪ್ರತಿಯೊಬ್ಬ ಆ, ಸದಸ್ಯರಿಗೂ, ನಮ್ಮ ಸುತ್ತಮುತ್ತಲಿನ ಎಲ್ಲ ಜನತೆಗೂ ಮತ್ತು ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳು.